ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ನಮ್ಮ ಜೀವನದಲ್ಲಿ ನಾವು ಬದುಕಿ ಉಳಿಯಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಆಹಾರವನ್ನ ಸೇವಿಸಲೇಬೇಕು. ಆಹಾರದ ಹೊರತಾಗಿ ಯಾವೊಬ್ಬ ವ್ಯಕ್ತಿಯೂ ಕೂಡ ಜೀವಂತವಾಗಿ ಇರಲು ಸಾಧ್ಯವೇ ಇಲ್ಲ. ಅದು ಪ್ರಾಣಿ ಆಗಿರ್ಬೋದು ಅಥವಾ ಮಾನವ ಆಗಿರ್ಬೋದು. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕನಸಲ್ಲಿ ನಾವು ಆಹಾರವನ್ನ ಸೇವಿಸುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ತಿನ್ನುವುದು ಸಾಮಾನ್ಯವಾದ ಪ್ರಕ್ರಿಯೆ. ಕನಸುಗಳು ಕೆಲವು ಸಮಯದಲ್ಲಿ ಭವಿಷ್ಯವನ್ನ ಸಹ ಸೂಚಿಸುತ್ತೆ ಅಂತ ಹೇಳ್ಬೋದು. ಜ್ಯೋತಿಷ್ಯದಲ್ಲಿ ಕೆಲವು ಕನಸುಗಳು ನಿಮ್ಮ ಜೀವನದೊಂದಿಗೆ ವಿಶೇಷವಾದ ಸಂಬಂಧವನ್ನ ಹೊಂದಿರುತ್ತೆ. ನೀವು ಕನಸಲ್ಲಿ ಆಹಾರವನ್ನ ಸೇವಿಸಿದ್ರೆ ಅದು ಭವಿಷ್ಯದ ಜೀವನಕ್ಕೆ ಕೆಲವೊಂದು ಮಾಹಿತಿಗಳನ್ನ ನೀಡುತ್ತೆ. ಹಾಗಾದ್ರೆ ಆ ವಿಷಯಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಒಂದು, ಆಹಾರ ಸೇವಿಸುವಂತೆ ಕನಸು ಕಂಡ್ರೆ ಅದು ಪ್ರೀತಿಯ ಸಂಕೇತ ಅಂತ ಅರ್ಥ. ಕನಸಲ್ಲಿ ಕೆಲವು ರುಚಿಕರವಾದ ಆಹಾರವನ್ನ ತಿನ್ನುವುದು ಬೇರೊಬ್ಬರ ಮೇಲಿನ ನಿಮ್ಮ ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇದು ನಿಮ್ಮ ನಿಜವಾದ ಪ್ರೀತಿ ಮತ್ತು ಕಾಳಜಿಯ ಸ್ವಭಾವವನ್ನ ಸೂಚಿಸುತ್ತೆ. ಈ ಕನಸು ನೀವು ತೃಪ್ತಿಯಾಗಿದ್ದೀರಿ ಎಂದು ಹೇಳುತ್ತೆ. ಎರಡು, ತೃಪ್ತಿಯನ್ನ ಸೂಚಿಸುತ್ತೆ. ನೀವು ತಿನ್ನುವಾಗ ಸ್ವಯಂ ತೃಪ್ತಿಯನ್ನ ಪಡೆಯುತ್ತೀರಾ ಅಲ್ವಾ? ಅದಕ್ಕಾಗಿ ಕನಸಲ್ಲಿ ತಿನ್ನೋದನ್ನ ನೋಡುವುದು ಸಹ ಮನಸ್ಸು ಮತ್ತು ದೇಹದ ತೃಪ್ತಿಯನ್ನ ಸೂಚಿಸುತ್ತೆ. ಅಂತಹ ಕನಸನ್ನ ಶುಭವೆಂದು ಪರಿಗಣಿಸಲಾಗುತ್ತೆ ಮತ್ತು ನೀವು ಪ್ರಸ್ತುತ ಜೀವನದ ಎಲ್ಲಾ ಅಗತ್ಯಗಳನ್ನ ಚೆನ್ನಾಗಿ ಪೂರೈಸುತ್ತಿದ್ದೀರಿ. ನಿಮ್ಮ ಮುಂದಿನ ಜೀವನ ಸಂತೋಷದಿಂದ ಕೂಡಿರಲಿದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಮೂರು, ಕನಸಲ್ಲಿ ಆಹಾರ ನೋಡುವುದು ನೀವು ಆರಾಮಾಗಿದ್ದೀರಾ ಅನ್ನೋದರ ಸೂಚಕ. ನೀವು ಕನಸಲ್ಲಿ ತಿನ್ನುತ್ತಿದ್ರೆ ನೀವು ನಿಜ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದೀರಿ ಮತ್ತು ನಿಮ್ಮ ಸುತ್ತಲೂ ಯಾವುದೇ ಸಮಸ್ಯೆ ಹೊಂದಿಲ್ಲ, ಆರಾಮದಾಯಕ ಜೀವನ ನಡೆಸುತ್ತಾ ಇದ್ದೀರಾ ಅಂತ ಅರ್ಥ. ಅಂತಹ ಕನಸನ್ನ ನಿಮ್ಮ ಜೀವನದಲ್ಲಿ ಸಮೃದ್ಧಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನಾಲ್ಕು, ಕನಸಲ್ಲಿ ಅಡುಗೆ ಮಾಡುವುದು. ಅಡುಗೆ ಮಾಡುವ ಕನಸು ನಿಮ್ಮ ಆಸೆಗಳ ಈಡೇರಿಕೆಯ ಸಂಕೇತ ಅಂತ ಹೇಳ್ಬಹುದು. ನೀವು ಕನಸಲ್ಲಿ ಇತರರಿಗಾಗಿ ಅಡುಗೆ ಮಾಡುತ್ತಿದ್ರೆ ಅದು ನೀವು ನಿಮ್ಮೊಂದಿಗೆ ಇತರರ ಅಗತ್ಯಗಳನ್ನ ಪೂರೈಸುತ್ತೀರಾ ಅಂತ ಹೇಳ್ಬಹುದು. ಈ ಕನಸು ನೀವು ಇತರರ ಬಗ್ಗೆ ಕಾಳಜಿ ಹೊಂದಿದ್ದೀರಾ ಅನ್ನೋದನ್ನ ಸೂಚಿಸುತ್ತೆ. ನಿಮ್ಮ ಸುತ್ತಲ ಜನರ ಎಲ್ಲಾ ಆಸೆಗಳನ್ನ ಪೂರೈಸಲು ನಿಮ್ಗೆ ಸಾಧ್ಯವಾಗುತ್ತದೆ ಎನ್ನುವುದನ್ನ ಸಹ ಇದು ಸೂಚಿಸುತ್ತೆ. ಐದು, ಆಹಾರ ದಾನ. ನೀವು ಕನಸಲ್ಲಿ ಬಡ ವ್ಯಕ್ತಿಗೆ ಆಹಾರವನ್ನ ನೀಡುತ್ತಿದ್ರೆ ಈ ಕನಸು ಕೆಲವು ಮಿಶ್ರ ಪರಿಣಾಮಗಳನ್ನ ಬೀರಬಹುದು. ಕನಸಲ್ಲಿ ಆಹಾರ ದಾನ ಮಾಡುವುದರಿಂದ ನೀವು ನಿಜ ಜೀವನದಲ್ಲಿಯೂ ಯಾರಿಗಾದ್ರೂ ಏನನ್ನಾದ್ರೂ ದಾನ ಮಾಡಬೇಕು ಎಂದು ಹೇಳುತ್ತೆ. ಇದು ನಿಮ್ಮ ಪೂರ್ವಜರು ನಿಮ್ಮಿಂದ ಆಹಾರವನ್ನ ಬಯಸುತ್ತಿದ್ದಾರೆ ಎಂಬುದರ ಸಂಕೇತ ಕೂಡ ಆಗಿರ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಬಡ ವ್ಯಕ್ತಿಗೆ ಆಹಾರವನ್ನ ನೀಡಬೇಕು.
6, ಕನಸಲ್ಲಿ ಆಹಾರವನ್ನ ಕೇಳುವುದು. ಕನಸಲ್ಲಿ ನೀವು ಯಾರಿಂದಾದ್ರೂ ಆಹಾರಕ್ಕೆ ಬೇಡುತ್ತಿದ್ರೆ ನಿಮ್ಮ ಕೆಲವೊಂದು ಆಸೆಗಳು ಪೂರೈಸಿಲ್ಲ ಅನ್ನೋದನ್ನ ಇದು ಸೂಚಿಸುತ್ತೆ. ಆದ್ರೆ ಅದನ್ನ ಪೂರೈಸಲು ನಿಮ್ಗೆ ಸಾಧ್ಯವಾಗಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಆಹಾರವನ್ನ ಕೇಳುವುದು ನಿಮ್ಮ ಅದೇ ಬಯಕೆಯನ್ನ ಸೂಚಿಸುತ್ತೆ. ಆದ್ರೆ ನೀವು ಆಹಾರವನ್ನ ಕೇಳಿದಾಗ ನಿಮ್ಗೆ ಆಹಾರ ಸಿಕ್ಕರೆ ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತೆ ಎಂದು ಅರ್ಥ ಮಾಡಿಕೊಳ್ಬೇಕು.